ಇದೇನು?
ಕೊಡ್ರಿ ಅವ್ರಿಗೆ, ಮುಪ್ಲೇರ್ ಕೊಡಿ ಅವ್ರಿಗೆ. ಏ ಬಾಪ, ಮೇಲ್ಗಡೆ ಬಾ ರಾಜ್ಕುಮಾರ,
ಕೊಟ್ಟಿದ್ದೀನಿ ನೋಡಿ.
ಇಲ್ಲ ಮುಪ್ಲೇರ್ ಇಲ್ಲ ನಿಮ್ದು.
ಅವ್ರು ಕೊಟ್ಟೆ, ಅವ್ರು ಕೊಟ್ಟೆ.
ಯಾವ ಕಡೆ ಬಾ, ಗಾಡಿನಲ್ಲಿ ಬೇಜಾನಾಗ ನಿಂತ್ಕೊ ಬರ್ಬಾರ್ದಾ?
ಇನ್ನ ಹತ್ತು ಚಂದ್ರಪ್ಪ, ಹೇಳಕ್ ಬಾ.
ನೀನ್ ಮೇಲೆ ಹತ್ತ, ಯಾಕೆ ನೀನ್ ಮಾತ್ರ ಕೆಳಗೆ ನಿಂತ್ಕೊಂತೀಯ? ಹತ್ತು ಮೇಲೆ. ಹಲೋ, ಫ್ಲಾಗ್ ಎತ್ಕೋ, ಇಲ್ಲ ನಿನ್ ಮುಖ ಅಡ್ಡ ಆಗ್ಬಿಡ್ತದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, Buddha Basava doctor B R Ambedkar ಅವ್ರಿಗೆ, ಬಿ ಎಸ್ ಪಿ ಪಕ್ಷಕ್ಕೆ, ಬಿ ಎಸ್ ಪಿ ಪಾರ್ಟಿಗೆ, ಅಕ್ಕ ಮಾಯಾವತಿ ಅವರಿಗೆ, ಕಾಂಶಿರಾಮ್ ಸಾಹೇಬರ್ಗೆ ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, Buddha Basava doctor B R Ambedkar ಅವ್ರಿಗೆ.
ಎಲ್ಲ ನನ್ನ ಪತ್ರಿಕಾ ಮತ್ತು ಎಲೆಕ್ಟ್ರಾನಿಕ್ ಮತ್ತು ಸುದ್ದಿ ಮಾಧ್ಯಮಗಳ ಎಲ್ಲ ನನ್ನ ಮಿತ್ರರಿಗೆ ನಾನು ಒಂದು ಸ್ವಾಗತ ಕೋರುತ್ತಾ, ಇವತ್ತು ಬಹುಜನ್ ಸಮಾಜ ಪಾರ್ಟಿ ಕೋಲಾರ ಜಿಲ್ಲಾ ಎಸ್ ಸಿ ಮೀಸಲ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿದ್ದು, ಈಗ ಸುಮಾರು ದಿನಗಳಿಂದ ಈಗ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದು, ಈಗ ನಿನ್ನೆ ಮಾಲೂರು ತಾಲೂಕಿನ ಮಾಲೂರು ಟೌನ್, ಲಕ್ಕೂರು ಹಾಗೂ ಮಾಸ್ತಿ ಹಾಗೂ ಟೇಕಲ್ ಮತ್ತು ತೊರ್ಲಕ್ಕಿ ಇತರೆ ಎಲ್ಲ ನನ್ನ ಹಳ್ಳಿಗಳಿಂದ ನಾನು ಇವತ್ತು ಪ್ರಚಾರವನ್ನು ನನ್ನ ಕಾರ್ಯಕರ್ತರು, ನಮ್ಮ ಲೀಡರ್ಸು ಬಹುಜನ್ ಸಮಾಜ ಪಾರ್ಟಿಯಿಂದ ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ಈಗ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಒಡಗನಹಳ್ಳಿ ರಮೇಶು ಮತ್ತು ಗೋಪಾಲಣ್ಣವರು ಮತ್ತು ಗೋವಿಂದಪ್ಪ ಮತ್ತು ರಮಣ್ ಕುಮಾರ್ ಇತರೆ ಎಲ್ಲ ನನ್ನ ಅಂಬರೀಷ್ ಅವರು ಇತರೆ ಎಲ್ಲರೂ ನನ್ನ ಜೊತೆಯಲ್ಲಿ ಇವತ್ತು ಸಾಥ್ ಕೊಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ನಾನು ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದೇನೆ. ಇವತ್ತು Congress, B J P, coalition, J D S ಇವತ್ತು ಪ್ರತಿಸ್ಪರ್ಧಿಗಳು ಇದ್ದಾವೆ. ಅದರಲ್ಲಿ ಇವತ್ತು ಕಾಂಗ್ರೆಸ್ಸು ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಈ ಗ್ಯಾರಂಟಿಗಳು ಬೋಗಸ್ ಗ್ಯಾರಂಟಿಗಳು ಅಂತ ಹೇಳ್ತೀವಿ. ಯಾಕೆಂದರೆ ಇವು ಐದು ವರ್ಷಕ್ಕೆ ಒಂದ್ಸಲ ಹುಟ್ಟುವಂಥ ಗ್ಯಾರಂಟಿಗಳು. ಯಾಕಂದರೆ ಐದು ವರ್ಷ ಇವರ ಜನರಿಗೆ ಆಶ್ವಾಸನೆ ಕೊಟ್ಟು ನಾನು ಅಕ್ಕಿ ಕೊಡ್ತೀನಿ, ಬೇಳೆ ಕೊಡ್ತೀನಿ, ಗೋಧಿ ಕೊಡ್ತೀನಿ, ನಿಮಗೆ ಒಂದು ಎರಡೆರಡು ಸಾವಿರ ಕೊಡ್ತೀನಿ ಅಂತೇಳಿ. ಆದರೆ ಈ ಮತದಾರರು ಮತ್ತು ಈ ನಾಗರಿಕ ಸಮಾಜದಲ್ಲಿ ಈ ಅಕ್ಕಿ, ಬೇಳೆ, ಗೋಧಿ ಮತ್ತು ಎರಡು ಸಾವಿರ ರೂಪಾಯಿಯಿಂದ ಅವರು ಹೊಟ್ಟೆ ತುಂಬೋದಿಲ್ಲ. ಯಾಕೆಂತಂದರೆ ಈ ದೇಶದಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ದೊಡ್ಡ ರಾಷ್ಟ್ರದಲ್ಲಿ ನಮಗೆ, ನಮ್ಮ ಜನಕ್ಕೆ ಓದಿರ್ತಕ್ಕಂಥವ್ರಿಗೆ ಒಂದು ಉದ್ಯೋಗ ಬೇಕು. ಮತ್ತು ಈ ಇದರಲ್ಲಿ ನಾವು ಸುಮಾರು ಎಪ್ಪತ್ತು ಪರ್ಸೆಂಟು ಈ ದೇಶದಲ್ಲಿ ರೈತರು ಕೃಷಿಯನ್ನೇ ಅವಲಂಬನೆ ಮಾಡಿದ್ದಾರೆ. ಅವರಿಗೆ ನಿಜವಾಗಿ ಸರಿಯಾದ ಬೆಳೆಗಳಿಗೆ ಬೆಲೆಗಳನ್ನ ನಿಗದಿ ಮಾಡುವಂಥ ಸರ್ಕಾರ ಬೇಕು. ಮತ್ತೆ ಈ ದೇಶದಲ್ಲಿ ಪ್ರತಿಯೊಬ್ಬರು ಏನು ಮೂವತ್ತೈದು ಪರ್ಸೆಂಟು ಈ ದೇಶದಲ್ಲಿ ಅನಕ್ಷರತೆ ಇದೆಯಾ, ಅದಕ್ಕೆ ನಮಗೆ ಶಿಕ್ಷಣ ಉಚಿತವಾಗಿ ಬೇಕು. ಮತ್ತೆ ಈ ದೇಶದಲ್ಲಿ ಏನ ಅಂದ್ರೆ ಎಲ್ಲ ಆರೋಗ್ಯ ಕೂಡ ರಾಷ್ಟ್ರೀಕರಣ ಆಗ್ಬೇಕು ಅಂತೇಳಿ ನಮ್ಮ ಬಹುಜನ್ ಸಮಾಜ ಪಾರ್ಟಿಯಿಂದ ನಾವು ಇವತ್ತು ವಾಗ್ದಾನ ಮಾಡ್ತೀರಿ. ನಮ್ಮದೇ ಇದೇ ಅಜೆಂಡಾ ಅಂತ ಹೇಳ್ತೀರಿ. ಯಾಕಂತಂದ್ರೆ ನಾವು ಈ ಸಂವಿಧಾನವನ್ನ ಯಥಾವತ್ತು ಜಾರಿ ಮಾಡೋದೇ ನಮ್ಮ ಪಾರ್ಟಿಯ ಒಂದು ಮೂಲ ಉದ್ದೇಶ. ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನ ಕೊಲ್ಲುವಂತ ಸ್ಥಿತಿಗಳನ್ನ ಕಾಂಗ್ರೆಸ್ ಮತ್ತು ಬಿಜೆಪಿ ದಳಗಳು ಮಾಡ್ತಾ ಐತೆ. ಯಾಕಂದ್ರೆ ಹಣ, ಎಂಡ, ಸಾರಾಯಿ ಮತ್ತು ಐನೂರು ಸಾವಿರ ಹಂಚಿ ಈ ಓಟುಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಐದು ವರ್ಷಕ್ಕೆ ಅದು ಸೀಮಿತ ಮಾತ್ರ. ಅದಕ್ಕೆ ಗೌರವಯುತವಾಗಿ ಸ್ವಾಭಿಮಾನವಾಗಿ ಬದುಕಲಿಕ್ಕೆ ಈ ದೇಶದಲ್ಲಿ ನಮಗೆ ಉದ್ಯೋಗ ಬೇಕಾಗಿದೆ, ಮತ್ತೆ ಶಿಕ್ಷಣ ಬೇಕಾಗಿದೆ, ಆರೋಗ್ಯ ಬೇಕಾಗಿದೆ, ಕೂಲಿ ಕಾರ್ಮಿಕರಿಗೆ ಸಂಬಳಗಳನ್ನು ಬೇಕಾಗಿದೆ, ಮತ್ತು ಅಸಂಘಟಿತ ವಲಯಗಳಿಗೆ ಸರಿಯಾದ ಒಂದು ಬೆಲೆಗಳನ್ನು ಮತ್ತು ಅವರಿಗೆ ಅವರಿಗೆ ಸಂಬಳಗಳನ್ನು ನೀಡಬೇಕಾಗಿದೆ. ಇಂಥ ಒಂದು ಪ್ರಗತಿಪರ ಒಂದು ಕೆಲಸಗಳಿಗೆ ಇವತ್ತು ಕಾಂಗ್ರೆಸ್ ಬಿಜೆಪಿ ಸರ್ಕಾರಗಳು ಬರೀ ಐದು ವರ್ಷಕ್ಕೂ ಹುಟ್ಟುವ ಒಂದು ಗ್ಯಾರಂಟಿಗಳೇ ಅಷ್ಟೇ. ಅದನ್ನ ನಾನು ಮತದಾರರಲ್ಲಿ ನಾನು ಈಗ ನಾನು ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಇವು ಕೊಡತಕ್ಕಂಥ ಗ್ಯಾರಂಟಿಗಳನ್ನು ದಯವಿಟ್ಟು ತಿರಸ್ಕಾರ ಮಾಡಿ, ನಿಮ್ಮ ಸ್ವಾಭಿಮಾನ ಬದುಕಲಿಕ್ಕೆ ನೀವು ಧೈರ್ಯ ಮಾಡಿ. ಬಂಧುಗಳೇ, ಇವತ್ತು ಇವತ್ತು ನಮ್ಮ ಏನು ಓದಿರ್ತಕ್ಕಂಥ ಏನು ಇಂಜಿನಿಯರು ನನ್ನ ಅಣ್ಣ ತಮ್ಮಂದ್ರುಗಳು ಮತ್ತೆ ಡಾಕ್ಟ್ರು, ಲಾಯರ್ಗಳು ಇವತ್ತು ಕೆಲಸ ಇಲ್ದಿರನೆ ರೆಸ್ಟೋರೆಂಟ್ಗಳಲ್ಲಿ ಬೇರೆ ಬೇರೆ ಗೌರವದ ಇಲ್ಲದೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರನ್ನ ಗೌರವವಾಗಿ ಕಾಣಬೇಕಾದ್ರೆ ಅದು ಬಹುಜನ್ ಸಮಾಜ ಪಾರ್ಟಿಗೆ ವೋಟ್ ಮಾಡಿದ್ರೆ ಅದು ಮಾತ್ರ ಗೌರವಯುತವಾಗಿ ಸಿಗುತ್ತೆ ಅಂತ ನನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನೋಡಿ, ಮತ್ತೊಂದು ಏನಂದ್ರೆ ಈ ದೇಶದಲ್ಲಿ ಕಾರ್ಪೊರೇಟು ಮತ್ತು ರಿಯಲ್ ಎಸ್ಟೇಟು ಮತ್ತು ಇತರೆ ಬಂಡವಾಳಶಾಹಿಗಳ ಹತ್ರ ಚುನಾವಣೆ ಬಾಂಡ್ಗಳು ಅಂತೇಳಿ ತಗೊಂಡು ಸುಮಾರು ಆರು ಸಾವಿರ ಕೋಟಿ, ಎರಡು ಸಾವಿರ ಕೋಟಿಗಳನ್ನ ಈಗಳ ತೆಗೆದುಕೊಂಡು ಚುನಾವಣೆಗಳನ್ನ ನಡೆಸ್ತಾ ಇದ್ದಾರೆ. ಅವರು ಯಾರ ಪರ ಕೆಲಸ ಮಾಡ್ತಾರೆ? ಚುನಾವಣೆ ಮುಗಿದ ಮೇಲೆ ಅವರ ಬಂಡವಾಳಶಾಹಿಗಳು ಮತ್ತೆ ಅವರ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಮತ್ತೆ ಕೈಗಾರಿಕಾ ಉದ್ಯಮಿಗಳ ಪ್ರಕಾರ ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ಆದ್ರೆ ಜನಪರವಾಗಿ ಈ ದೇಶದಲ್ಲಿ ಶೋಷಿತರು, ನಿರ್ಗತಿಕರು ಮತ್ತೆ S C S T O B C ಮೇಲ್ವರ್ಗದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿಗಳು ಇವತ್ತು ಕಷ್ಟದಲ್ಲಿದ್ದಾರೆ. ಅದರಿಂದ ಹೆಚ್ಚು ತೆರಿಗೆಗಳನ್ನ ಹಾಕಿ ಈ ದೇಶದಲ್ಲಿ ಜನರನ್ನ ಇವತ್ತು ಬೀದಿಯಲ್ಲಿ ಇರ್ತಕ್ಕಂಥ ತೆರಿಗೆ ಕಟ್ಟಿ ಕಟ್ಟಿ ಜಿ ಎಸ್ ಟಿ ಅಂತ ಹೇಳ್ತಾರೆ. ಜಿ ಎಸ್ ಟಿ ಕಟ್ಟಿ ಕಟ್ಟಿ ಇವತ್ತು ನಾವು ಊಟ ಮಾಡ್ತಕ್ಕಂಥ ಒಂದು ದೋಸೆಗೆ ನೂರು ರೂಪಾಯಿ ಕೊಡ್ತೀರಿ. ನೂರು ರೂಪಾಯಿಯಲ್ಲಿ ಹತ್ತು ರೂಪಾಯಿ ಜಿ ಎಸ್ ಟಿ ಹೋಗ್ತಾರೆ, ಹತ್ತು ರೂಪಾಯಿ ಕೆ ಎಸ್ ಟಿ ಹೋಗ್ತಾರೆ. ನೋಡಿ, ನಾವು ತಿನ್ನೋ ಆಹಾರ ಕೂಡ ಜಿ ಎಸ್ ಟಿ ಕಟ್ಟಬೇಕು ಮತ್ತು ನೀರು ಕೂಡ ಜಿ ಎಸ್ ಟಿ ಕಟ್ಟಬೇಕು. ಮತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಇವತ್ತು ಗಗನಕ್ಕೇರಿದೆ. ಇವತ್ತು ಹತ್ತು ವರ್ಷದಲ್ಲಿ ನಲವತ್ತು ರೂಪಾಯಿ ಇರ್ತಕ್ಕಂಥ ಪೆಟ್ರೋಲು ಇವತ್ತು ನೂರು ರೂಪಾಯಿ ಇದೆ. ಆದ್ರೆ ಹೊರದೇಶದಲ್ಲಿ ಬೇರೆ ದೇಶಗಳಲ್ಲಿ ಇವತ್ತು ಮೂವತ್ತೈದು ರೂಪಾಯಿ ಪೆಟ್ರೋಲ್ ಇದೆ. ಅದೇ ರೀತಿಯಲ್ಲಿ ಇವಾಗ ಅಡಿಗೆ ಮಾಡೋಂಥ ಸಿಲಿಂಡರ್ ಬೆಲೆ ಇವತ್ತು ನಾನೂರು ರೂಪಾಯಿ ಇದ್ದದ್ದು ಸಾವಿರ ರೂಪಾಯಿ ಇದ್ದಾರೆ. ಎಲ್ಲಿ ಈ ಜನರ ಬದುಕುಗಳನ್ನ ಕಟ್ಕೊಳ್ಳಿಕ್ಕೆ, ಗೌರವಯುತವಾಗಿ ಬದುಕೋದಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಬಹುಜನ್ ಸಮಾಜ ಪಾರ್ಟಿ ಸರ್ವ ಜನರ ಪಾಲು, ಸರ್ವಜನರ ಬಾಳು ಈ ದೇಶದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವದಿಂದ ಬಾಳಲಿಕ್ಕೆ ಈ ದೇಶದಲ್ಲಿ ನಾವು ಮೂರನೇ ರಾಷ್ಟ್ರೀಯ ಪಕ್ಷವಾಗಿ ನಾನು ಅಭ್ಯರ್ಥಿಯಾಗಿ ಮತ್ತು ಎಲ್ಲರಿಗೂ ಸಮಬಾಳವಾಗಿ ಕೊಡಲಿಕ್ಕೆ ಇಷ್ಟಪಡ್ತೀರಿ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನೋಡಿ, ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಿಂದ ಹನ್ನೊಂದುವರೆಗೂ ಅಕ್ಕ ಮಾಯಾವತಿ ಯು ಪಿ ಸರ್ಕಾರ ನಡೆಸಿದಾಗ ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನ ಎಲ್ಲ ಬಡವರಿಗೆ S C S T O B C ಮುಂದುವರೆದ ಎಲ್ಲ ನನ್ನ ಬಡವರ ಜಾತಿಗಳಿಗೂ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ಸಮುದಾಯಗಳಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ರೈತರಿಗೆ ಸರಿಯಾದ ಬೆಲೆಗಳನ್ನು ನಿಗದಿ ಮಾಡಿ ಅವರಿಗೆ ಸರಿಯಾದ ಯಾವುದೇ ರೀತಿಯ ತೊಂದರೆ ಇಲ್ಲದೆ ರೈತರನ್ನ ಕಾಪಾಡಿದ್ದಾರೆ, ಮತ್ತೆ ಕೂಲಿ ಕಾರ್ಮಿಕರನ್ನ ಕಾಪಾಡಿದ್ದಾರೆ. ಇಂಥ ಪ್ರಗತಿಪರ ಮತ್ತು ಇಂಥ ದೇಶದ ಈ ಒಳ್ಳೆಯ ಯೋಜನೆಗಳನ್ನ ರೂಪಿಸೋದಕ್ಕೆ ಬಹುಜನ್ ಸಮಾಜ್ ಪಾರ್ಟಿ ಯಾವಾಗಲೂ ಶತಸಿದ್ಧವಾಗಿ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ.